ಸಾಮಸಂದ್ರಪಾಳ್ಯದಲ್ಲಿ ಬಿಜೆಪಿ ಹಿರಿಯ ಮುಖಂಡ ಶ್ರೀನಿವಾಸ್ ರೆಡ್ಡಿ ನೇತೃತ್ವದಲ್ಲಿ ಬಿಜೆಪಿ ಸದಸ್ಯತ್ವ ನೋಂದಾಯಿಣಿ ಅಭಿಯಾನಕ್ಕೆ ಶಾಸಕ ಎಂ. ಸತೀಶ್ ರೆಡ್ಡಿ ಚಾಲನೆ ನೀಡಿದರು. ಬಿಜೆಪಿ ಪಕ್ಷ ಎಂದರೆ ಜನರಿಗೆ ಬಹಳ ಇಷ್ಟ, ಅದಕ್ಕಾಗಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಜನರು ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ಸದಸ್ಯರಾಗುತ್ತಿದ್ದಾರೆ ಎಂಬುದಾಗಿ ಶಾಸಕ ಎಂ. ಸತೀಶ್ ರೆಡ್ಡಿ ತಿಳಿಸಿದರು. ಅವರು ಬೊಮ್ಮನಹಳ್ಳಿ ವಿಧಾನ ಸಭಾ ಕ್ಷೇತ್ರದ ಸಾಮಸಂದ್ರಪಾಳ್ಯದಲ್ಲಿ ಬಿಜೆಪಿ ಹಿರಿಯ ಮುಖಂಡ ಶ್ರೀನಿವಾಸ್ ರೆಡ್ಡಿ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಬಿಜೆಪಿ ಸದಸ್ಯತ್ವ ನೋಂದಾಯಿಣಿ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಭಾರತೀಯ ಜನತಾ ಪಾರ್ಟಿಯ ಒಂದು ಮೆಂಬರ್ಶಿಪ್ ಡ್ರೈವ್ ನಡೀತಾ ಇದೆ. ನಮ್ಮ ಮಂಗಮ್ಮನ ಪಾಳ್ಯದ ವಾರ್ಡ್ ಸೋಮಸಂದ್ರ ಪಾಳ್ಯದಲ್ಲೂ ಕೂಡ ಇವತ್ತು ಈ ಒಂದು ಡ್ರೈವ್ ನಡೀತಾ ಇದೆ. ನಮ್ಮ ಸೀನಣ್ಣ, ನಮ್ಮ ಮುರಳಿ, ನಮ್ಮೆಲ್ಲ ಮುಖಂಡರು ಈ ಭಾಗದಲ್ಲಿ ಆ ಒಂದು ಡ್ರೈವನ್ನು ಮಾಡ್ತಾ ಇದ್ದಾರೆ. ಮತ್ತು ಸಾರ್ವಜನಿಕರು ಕೂಡ ದೇಶದಲ್ಲಿ ಅತಿ ದೊಡ್ಡ ಪಕ್ಷವಾದಂಥ ಬಿಜೆಪಿಯ ಸದಸ್ಯರಾಗಲಿಕ್ಕೆ, ಪ್ರಪಂಚದಲ್ಲೇ ಅತಿ ಹೆಚ್ಚು ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಇರುವಂಥ ಸದಸ್ಯರ ಒಂದು ಪಕ್ಷಕ್ಕೆ ಮೆಂಬರ್ಶಿಪ್ ಆಗಲಿಕ್ಕೆ ತಯಾರಿದ್ದಾರೆ, ಉತ್ಸುಕರಾಗಿ ಬರ್ತಾ ಇದ್ದಾರೆ. ತುಂಬ ಉತ್ಸುಕತೆಯಿಂದ ಮೆಂಬರ್ಶಿಪ್ ಡ್ರೈವ್ ಆಗ್ತಾ ಇದೆ. ನಮ್ಮೆಲ್ಲ ಕಾರ್ಯಕರ್ತರು ಅದನ್ನು ಮಾಡ್ತಾ ಇದ್ದಾರೆ. ನಾನು ಕೂಡ ಇವತ್ತು ಅವ್ರ ಜೊತೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ.
ಬಿಜೆಪಿ ಮಾಜಿ ಅಧ್ಯಕ್ಷ ಹಾಗೂ ಹಿರಿಯ ಮುಖಂಡರಾದ ಶ್ರೀನಿವಾಸ್ ರೆಡ್ಡಿ ಮಾತನಾಡಿ, ಇಡೀ ಭಾರತದಲ್ಲಿ ಅತಿ ಹೆಚ್ಚು ಇಷ್ಟಪಡುವಂತಹ ಪಕ್ಷ ಎಂದರೆ ನಮ್ಮ ಬಿಜೆಪಿ ಪಕ್ಷವಾಗಿದೆ. ಇದರಿಂದಾಗಿ ನಮ್ಮ ಕ್ಷೇತ್ರದಲ್ಲಿ ಯುವಕರು ಮತ್ತು ಯುವತಿಯರು ಫೋನ್ ಮಾಡಿ ಮಾಡಿ ಸದಸ್ಯತ್ವವನ್ನು ನೋಂದಾಯಿಸಿಕೊಳ್ಳುತ್ತಿದ್ದಾರೆ. ಇದು ಯುವ ಭಾರತ ನಿರ್ಮಾಣವನ್ನು ತೋರಿಸುತ್ತಿದೆ ಎಂಬುದಾಗಿ ಹರ್ಷವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಸಾಮಸಂದ್ರಪಾಳ್ಯದ ಬಿಜೆಪಿ ವಾರ್ಡ್ ಅಧ್ಯಕ್ಷ ಮುರಳೀಧರ್ ಮಾತನಾಡಿ, ವಿದ್ಯಾವಂತ ವರ್ಗದವರು, IT BT ಸೇರಿದಂತೆ ಗಾರ್ಮೆಂಟ್ಸ್ನ ಮಹಿಳಾ ಕಾರ್ಮಿಕರು ಹೆಚ್ಚು ಹೆಚ್ಚು ಉತ್ಸುಕರಾಗಿ ಈ ಅಭಿಯಾನದಲ್ಲಿ ಭಾಗವಹಿಸುತ್ತಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಸಾಮಸಂದ್ರಪಾಳ್ಯದ ಯುವ ಮುಖಂಡರಾದ ನವೀನ್, ಸಂತೋಷ್, ಗೋಪಿ, ವೆಂಕಟೇಶ್ ಹಾಗೂ ಅಭಿಯಾನದ ಸಂಚಾಲಕರಾದ ಲಕ್ಷ್ಮೀಲೇಔಟ್ ಮಂಜುನಾಥ್ ಹಾಜರಿದ್ದರು.
ನುಡಿಯು ಒಂದೇ, ಬಿಜೆಪಿ ಯಾವತ್ತೂ ಮುಂದೆ, ಬಿಜೆಪಿ ನಮ್ಮ ಮನಸ್ಸಲ್ಲೊಂದೇ, ಬಿಜೆಪಿ ಕಣ ಕಣದಲ್ಲೂನು ಬಿಜೆಪಿ, ಈ ಮಣ್ಣಲ್ಲಿ ಇದೆ ಬಿಜೆಪಿ, ಉಸಿರಾಡೋ ಗಾಳಿ ಬಿಜೆಪಿ, ನಮ್ಮ ನೆತ್ತರು ಕೂಡ ಬಿಜೆಪಿ, ಮುಗಿಲೆತ್ತರ ನೋಡು ಬಿಜೆಪಿ. ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಜನರ ಪರ ನಿಂತ ಪಕ್ಷ ಬಿಜೆಪಿ ತಾನೇ. ಗೋಮಾತೆ ರಕ್ಷಣೆಯಲ್ಲಿ, ಉದ್ಯೋಗ ಶಿಕ್ಷಣದಲ್ಲಿ ಮೂರು ಹೆಜ್ಜೆ ಮುಂದಿಟ್ಟಿದ್ ಬಿಜೆಪಿ ಒಂದೇನೆ. ಬಡ ಜನರ ಬಿಜೆಪಿ ಮಹಾಭರವಸೆಯೇ ಬಿಜೆಪಿ. ಸುರಕ್ಷಿತವಾದ ಸುಂದರ ರಾಜ್ಯವ ಕಟ್ಟಿದವರಿವರೇ. ಇದು ಗೆಲುವಿನ ಪಕ್ಷ ಬಿಜೆಪಿ, ಅಭಿವೃದ್ಧಿಯ ಪಕ್ಷ ಬಿಜೆಪಿ.
ಕನ್ನಡಿಗರ ಪಕ್ಷ ಬಿಜೆಪಿ, ಇದು ಯುವಕರ ಪಕ್ಷ ಬಿಜೆಪಿ, ಸಾಮಾನ್ಯರ ಪಕ್ಷ ಬಿಜೆಪಿ, ಹೊಸತನದ ಪಕ್ಷ ಬಿಜೆಪಿ, ವಿಕಾಸದ ಪಕ್ಷ ಬಿಜೆಪಿ, ನಮ್ಮೆಲ್ಲರ ಪಕ್ಷ ಬಿಜೆಪಿ. ಸುಳ್ಳೇಳಿ ಯಾಮಾರ್ಸಿ ಮತಾಂತರ ಮಾಡೋರ್ನ ಬಿಜೆಪಿ ಬಿಟ್ಟೇ ಇಲ್ಲ. ಕುವೆಂಪು, ಕನಕದಾಸರ, ಬಸವಣ್ಣ, ಕೆಂಪೇಗೌಡರ ದಾರಿಲ ನಡಿತೌರಲ್ಲ. ವಾಲ್ಮೀಕಿ ಕಾವ್ಯದ ಸಂದೇಶ ಇವರ ನೀತಿಲಿ, ನಾರಾಯಣ್ ಗುರು, ಅಂಬೇಡ್ಕರ್ ಅವರ ಆದರ್ಶ ನಡೆಯಲ್ಲಿ. ಜಾತಿ ಭೇದನ ಮಾಡಿಲ್ಲ ಇವರು ಎಂದೆಂದೂ, ಅಣ್ತಮ್ಮಂದ್ರಂತೆ ನೋಡ್ತಾರೆ ಇವರು ಎಲ್ರನ್ನೂ. ರಾಮನ ಭಕ್ತರು, ಭುವನೇಶ್ವರಿಯ ಮಕ್ಕಳು, ನಾಡ ರಕ್ಷಕರಿವರೇ. ನಮ್ಮ ನುಡಿಯು ಒಂದೇ, ಬಿಜೆಪಿ ಯಾವತ್ತೂ ಮುಂದೆ, ಬಿಜೆಪಿ ನಮ್ಮ ಮನಸ್ಸಲ್ಲೊಂದೇ, ಬಿಜೆಪಿ ಕಣ ಕಣದಲ್ಲೂನು ಬಿಜೆಪಿ, ಈ ಮಣ್ಣಲ್ಲಿ ಇದೆ ಬಿಜೆಪಿ, ಉಸಿರಾಡೋ ಗಾಳಿ ಬಿಜೆಪಿ, ನಮ್ಮ ನೆತ್ತರು ಕೂಡ ಬಿಜೆಪಿ, ಮುಗಿಲೆತ್ತರ ನೋಡು ಬಿಜೆಪಿ. ಭಾರತ ದೇಶದಲ್ಲಿ ಕರ್ನಾಟಕ.